ನನ್ನ ಜೊತೆ ಇವಾಗ ಹನುಮಗಿರಿ ಮೇಳದ ಪ್ರಸಿದ್ಧ ಶ್ರೀವೇಷದವರು, ಮೇನ್ ಶ್ರೀವೇಷಧಾರಿ, ಬಹಳ ಫೇಮಸ್ ಇರುವಂಥ santhosh hiliyana ಅವರು, ಹಾಗೆ ಇಲ್ಲಿ ನಮ್ಮ ಬಡಗಿನ nagaraj devalkunda ಅವರಿದ್ದಾರೆ. ಸೊ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡುವಂತ ಇಲ್ಲಿ ಕರ್ಕೊಂಡು ಬಂದೆ. ಸಂತೋಷ್ ಅಣ್ಣ, ಒಂದೆರಡು ಮಾತಾಡ್ತೀರಾ?
ನಮಸ್ತೆ.
ನಮಸ್ತೆ.
ಯಕ್ಷ ನಕ್ಷತ್ರ yakshapranathi Prakash ಕಿರಡೆಯವರ ಎರಡನೇ ವರ್ಷದ ಕಾರ್ಯಕ್ರಮ. ಕಳೆದ ವರ್ಷವೂ ಈ ಕಾರ್ಯಕ್ರಮದಲ್ಲಿ ದ್ರೌಪದಿ ಪ್ರತಾಪದ ಮೊದಲ ಭಾಗದ ದ್ರೌಪದಿ ಮಾಡಿದ್ದೇನೆ.
ಹೌದು,
ಈ ವರ್ಷ ಶ್ವೇತಕುಮಾರ ಚರಿತ್ರೆ, ತ್ರಿಲೋಕ ಸುಂದರಿ.
ತ್ರಿಲೋಕ ಸುಂದರಿ.
ಹಾಂ, ಒಳ್ಳೆ ಕಾರ್ಯಕ್ರಮ, ಒಂದೊಳ್ಳೆ ಸಂಘಟನೆ, ಒಂದೊಳ್ಳೆ ಕಾರ್ಯಕ್ರಮ, ಉದ್ದೇಶ ಒಳ್ಳೆದುಂಟು.
ಹ್ಮ್ ಹ್ಮ್ ಹ್ಮ್
ಇದಿನ್ನೂ ಬೆಳಿಬೇಕೆನ್ನುವುದು ನನ್ನಂಥ ಕಲಾವಿದರದ್ದು ಎಷ್ಟೋ ಜನರದ್ದು ಆಶಯ.
ಅಲ್ವಾ?
ಖಂಡಿತ.
ಹ್ಮ್ ಮತ್ತೆ ಇವತ್ತು ತ್ರಿಲೋಕ ಸುಂದರಿಯಾಗಿ ರೆಡಿಯಾಗಿದ್ದೀರಿ.
ಹಾಂ,
ಎಂತಾದರೂ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡ್ತೀರಾ? yakshagana ದ ಬಗ್ಗೆ ಅಥವಾ kirady ಬಗ್ಗೆ?
kirady ಈ ಈ ವಯಸ್ಸಿನಲ್ಲಿ ಒಂದೊಳ್ಳೆ ಯೋಚನೆ ಮಾಡಿದ್ದಾರೆ. ಒಂದು ದೂರ ಆಲೋಚನೆ ಮಾಡಿ ಇಂಥ ಒಂದು ಯಕ್ಷ ನಕ್ಷತ್ರ ಎನ್ನುವಂಥ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದ್ದು ಒಂದು ಅದ್ಭುತ ಕಾರ್ಯಕ್ರಮ, ಒಳ್ಳೆ ಕೆಲಸ.
ಹ್ಮ್ ಹ್ಮ್
ಅವರಿಗೆಲ್ಲ ಕೈ ಜೋಡಿಸಬೇಕು ದಾನಿಗಳು, ಮುಂದೊಳ್ಳೆ ಬೆಳಿಬೇಕಿದು.
ನಾಗರಾಜಣ್ಣ ನಮಸ್ಕಾರ.
ನಮಸ್ತೆ.
ಇವತ್ತು ಶಿವೆಯಾಗಿ ತಯಾರಾಗಿ ಕೂತಿದ್ದೀರಿ ಪ್ರಸಂಗಕ್ಕೆ.
ಬಹಳ ಹೊತ್ತು ತಯಾರಿ ಕೂತಿದ್ದೇವೆ, ಬಹಳ ಸಮಯ ಆಯ್ತು,
ಹಾ, ಬಹಳ ಸಮಯ ಆಯ್ತಲ್ವಾ? ಓಕೆ. ಮತ್ತೆ ಹೇಗೆ ಅನಿಸ್ತುಂಟು ಇವತ್ತಿನ ಕಾರ್ಯಕ್ರಮ ಎಲ್ಲ?
ಬಹಳ ಸಂತೋಷ ಆಗ್ತಾ ಇದೆ.
ಹ್ಮ್
ಯಾಕೆಂದ್ರೆ ಹಿರಿಯ ಕಿರಿಯ ಕಲಾವಿದರ ಸಮ್ಮೇಳನದೊಂದಿಗೆ ದೊಡ್ಡ ಕಾರ್ಯಕ್ರಮ ನಮ್ಮ ಬಡಗುತಿಟ್ಟಲ್ಲಿ.
ಹ್ಮ್
ಒಬ್ಬ ಕಲಾವಿದನಾದವ ಅದು ಸಂಘಟನೆ ಮಾಡುವುದು ಸಣ್ಣ ವಿಚಾರ ಅಲ್ಲ, ಅದನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ kirady prakash ಅವರು.
ಹ್ಮ್
ನಾನು ಪೆರ್ಡೂರು ಮೇಳದಲ್ಲಿರುವಾಗ ಎರಡು ವರ್ಷಗಳ ಅವರೊಟ್ಟಿಗೆ ಸುದೀರ್ಘ ತಿರುಗಾಟ ಮಾಡಿದ್ದೇನೆ.
ಹ್ಮ್ ಹೌದು. ಹೇಗಾಗ್ತಿತ್ತು ತಿರುಗಾಟ ಎಲ್ಲ?
ಆ ಬಹಳ ಸಂತೋಷ.
kirady ಅವರು ಹೇಗಿರ್ತಾರೆ ನಿಮ್ಮ ಜೊತೆ ಎಲ್ಲ?
ಆ, ದೊಡ್ಡ ಕಲಾವಿದನಾದರೂ ಸಣ್ಣ ಕಲಾವಿದರ ಜೊತೆಯಲ್ಲಿ ಸಣ್ಣವರಾಗಿ ಇರ್ತಾ ಇದ್ರು, ಅದು ಬಹಳ ಸಂತೋಷ.
ಹಾ
ಹಾಗೆ ನಮ್ಮಂತ ಎಲ್ಲ ಸಣ್ಣ ಕಲಾವಿದರಿಗೆ ಸ್ಫೂರ್ತಿಯೂ ಹೌದು, ಉತ್ತೇಜನವೂ ಹೌದು.
ಹ್ಮ್
ಆ ಬಹಳ ಸಂತೋಷ. ಎಲ್ಲ ಕಾಯ್ತಾ ಇದ್ದೇವೆ.
ಯಾವುದಕ್ಕೆ? ವೇಷಕ್ಕೆ?
ಚೌಕಿಯಲ್ಲಿ ಆಯಿತು, ಇನ್ನು ರಂಗದಲ್ಲಿ ಹಾಗೆ.
ಓಕೆ ಓಕೆ, ಹಾಗೆ. ಓಕೆ, ಸರಿ. ಸಂತೋಷ ಅಣ್ಣ, ನಿಮಗೆ ನಂಗೆ ನಿಮ್ಮ ನೋಡುವಾಗ ನಿಮ್ಗೆ ಎಂಥದ್ದು ಹೇಳ್ಬೇಕು ಹೇಳ್ಬೇಕಂತ ನಿಮ್ಮ ಹತ್ರ ಮನಸ್ಸಲ್ಲಿ ಉಂಟು ಅನ್ನೋ ಥರ ಫೀಲ್ ಆಗ್ತುಂಟು.
ಓ
ಎಂತಾದ್ರು ಇದ್ರೆ ಹೇಳಿ.
ಏನ್ ಏನಿಲ್ಲಪ್ಪ. ಆ ಪ್ರಕಾಶ್, ನಾನು mandarthi ಮೇಳದಲ್ಲಿರುವಾಗ ಆಗ ಪ್ರಕಾಶ್ ಇದ್ದ, ನಾನು ತಿರುಗಾಟ ಉಂಟು ಪ್ರಕಾಶನ ಜೊತೆಯಲ್ಲಿ.
ಹ್ಮ್ ಹ್ಮ್ ಓಕೆ.
ದ್ರೌಪದಿ ಪ್ರತಾಪದಲ್ಲಿ ನಾನು ದ್ರೌಪದಿ ಮಾಡುವಾಗ ಅವ ಮನ್ಮಥ ಮಾಡ್ತಾ ಇದ್ದ.
ಹ್ಮ್
ಒಂದು ಪದ್ಯಕ್ಕೆ ತುಂಬ ಚಂದ ಕೆಲಸ ಮಾಡ್ತಾ ಇದ್ದ.
ಓಹೋ, ಹಾ ಹಾ
ಅದಂದ್ರೆ ಆಗ ಕಣ್ಣಿಯವರ ನಾಟ್ಯ, ಕಣ್ಣಿಯವರಿದ್ರು.
ಹಾ ಓಕೆ.
ಹಾಗೆ ಭಾಳ ಚುರುಕು ಮೊದಲಿಂದಲೂ ಅವನು.
ಹ್ಮ್ ಹ್ಮ್
ಹಾಗಾಗಿ ಆ ಚುರುಕುತನವೇ ಅವನನ್ನು ಮುಂದುವರಿಸಿಕೊಂಡು ಬಂದು ಈ ದೊಡ್ಡ ಮಟ್ಟದ, ಇಷ್ಟು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ, ಒಂದು ಸಂಘಟನೆ ಮಾಡಲಿಕ್ಕೆ ಅದೇ ಕಾರಣ ಅಂತ ಭಾವಿಸ್ತೇನೆ.
ಹ್ಮ್ ಓಕೆ, ಹಾಗೆ ಬೇರೆ ನಿಮ್ಮ ನಿಮ್ಮ ಮತ್ತೆ ಅವರ ಸ್ನೇಹ ಹೇಗೆ?
ಹ್ಮ್ ತುಂಬ ಒಳ್ಳೆದುಂಟು, ಅದಕ್ಕೆ ಅಲ್ವ ಇಲ್ಲಿ ಇದ್ದದ್ದು ನಾನು.
ಹಾ, ಅಲ್ಲ ಹಾಗಲ್ಲ, ಅಂದ್ರೆ ಯಾವತ್ತಿಂದ ಇತ್ತು ಹಾಗೆ?
ಅದು mandarthi ಮೇಳದಲ್ಲಿ ಇರುವಾಗಲೇ ಹದಿನೆಂಟು ವರ್ಷದ ಹಿಂದೆಯಿಂದ, ಹದಿನೆಂಟು ಇಪ್ಪತ್ತು ವರ್ಷದ ಹಿಂದೆ.
mandarthi ಅಲ್ಲಿಂದ. ಓಕೆ, ಅಲ್ಲಿಂದ ಸ್ಟಾರ್ಟ್. ಹಾ, ಓಕೆ, ಹಾಗೆ. ಓಕೆ, ಸರಿ, ಓಕೆ.
ಹಾಗೆ.
ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯಿತು. ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಸಂತೋಷ್ ಅಣ್ಣ, ನಾಗರಾಜ್ ಅಣ್ಣ, thank you.